ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡನ್ನು ನೋಡ್ಕೊಂಬರೋಣ. ಸೂರ್ಯ ಮತ್ತು ಮೀನಾ ಇಬ್ಬರು ಮಾತಾಡ್ಕೊಂಡು ಕೂತಿರ್ತಾರೆ. ಅದೇ ಟೈಮ್ಗೆ ವಿಶ್ವನಾಥ್ ಅಂಕಲ್ ಬಂದು, ಅಪ್ಪ ಸೂರ್ಯ ನಮ್ಮ ಬೀಗರು ಅಂತ ಹೇಳಿದ್ನಲ್ವ, ಅದೇ ತರಕಾರಿ ಅಂಗಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ವ, ಅವ್ರು ನಾನು ಪರಿಚಯ ಮಾಡ್ಸೋಣ ಅಂತ ಹೇಳಿ ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ಅಯ್ಯೋ ನಾನು ಎಂಥ ದೊಡ್ಡ ಕಾರ್ಯ ಮಾಡಿದ್ದೀನಿ ಅಂತ ಹೇಳಿ ಅವ್ರು ನನ್ನನ್ನು ಪರಿಚಯ ಮಾಡಿಸ್ತಾ ಇದ್ದಾರೆ ಬಿಡಿ ಅಂದಾಗ, ಇಲ್ಲಪ್ಪ ಅವ್ರು ತುಂಬ ದಿವಸದಿಂದ ಅನ್ಕೊತಾ ಇದ್ರು ನಿನ್ನ ಮೀಟ್ ಮಾಡಬೇಕಂತೇಳಿ, ಆಗಿರಲಿಲ್ಲ, ಇವಾಗ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಹೌದಾ ಅಂತ ಹೇಳಿ ಅವರು ಸಹ ಯಾರದು ಅಂತ ಹೇಳಿ ನೋಡ್ತಾ ಇರ್ತಾರೆ. ನೋಡಪ್ಪ ಅವರೇ ನಮ್ಮ ಬೀಗರು ಅಂತ ಹೇಳಿ ವಿಶ್ವನಾಥ್ ಅವ್ರ ಬೀಗರನ್ನ ತೋರಿಸ್ತಾರೆ. ಈ ಕಡೆ ಅವ್ರನ್ನ ನೋಡಿದ ತಕ್ಷಣ ಸೂರ್ಯ ಮತ್ತು ಮೀನಾ ಇಬ್ಬರು ಶಾಕಾಗಿ ಹೋಗ್ತಾರೆ, ಇದೇನಪ್ಪ ಇವರ ಅಂತ ಹೇಳಿ. ಅಲ್ಲಿವರೆಗೂ ಅವ್ರ ಮಾವನ ರೋಹಿಣಿ ಮಾವ ಸಹ ನೋಡೋದಿಲ್ಲ. ಅದಾದಮೇಲೆ ನೋಡ್ತಾರೆ. ನೋಡಿ ಶಾಕಾಗಿ ಹೋಗ್ಬಿಡ್ತಾರೆ ರೋಹಿಣಿ ಮಾವ. ಈ ಕಡೆ ಇವರು ಮತ್ತು ಆ ಕಡೆ ಅವರಿಬ್ಬರು ಶಾಕಾಗಿ ನೋಡ್ತಾ ಇರ್ತಾರೆ. ಇವರೇನಾ ನಿಮ್ಮ ಮಾವ ಅಂದಾಗ, ಹೌದಪ್ಪ ಇವರೇ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ ಅಂತಂದ್ರಲ್ಲ ಅವರೇ ಇವರು ಅಂತ ಹೇಳಿ ಪರಿಚಯ ಮಾಡಿಸ್ತಾರೆ. ಈ ಕಡೆ ವಿಶ್ವನಾಥ್ ಸಹ ಅವರಿಗೆ ಬಿಗ್ರೆ ಇವರೇ ನಮ್ಮ ಸೂರ್ಯ ರಂಗನಾಥ್ ಫ್ರೆಂಡು ಅಂತ ಹೇಳಿ ಪರಿಚಯ ಮಾಡಿಸ್ತಾರೆ. ಅದಾದಮೇಲೆ ಗೊತ್ತು ಬಿಡಿ, ಇದಕ್ಕೂ ಮುಂಚೆ ನಾವು ನೋಡಿದ್ದೀರಿ ತರಕಾರಿ ಅಂಗಡೀಲಿ ಅಂತ ಅಂದಾಗ, ಹೌದಾ ಬಿಗ್ರೆ ಇವ್ ನಿಮ್ಗೆ ಗೊತ್ತಾ ಅಂದಾಗ, ಹ್ಞೂ ಗೊತ್ತು ಅಂತಾರೆ. ನೀವು ಎಲ್ಲಿ ನೋಡಿದ್ದೀರಾ ಸೂರ್ಯ ಅಂದರೆ, ನಾನು ಅವ್ರು ನೋಡಿದ್ದೀನಿ, ಬಟ್ ಅವರು ನನ್ನನ್ನು ನೋಡಿಲ್ಲ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆ ಟೈಮಲ್ಲಿ ಅವರ ರೋಹಿಣಿ ಅವರ ಮಾವ ಸೈಲೆಂಟಾಗೇ ಇರ್ತಾರೆ, ತುಂಬ ಶಾಕಲ್ಲಿ ಇರ್ತಾರೆ. ಇದ್ಯಾಕೆ ಬಿಗ್ರೆ ಈ ಥರ ಇದ್ದೀರಾ, ಏನಾಯಿತು ನಿಮಗೆ ಅಂತ ಕೇಳಿದಾಗ ಏನೂ ಇಲ್ಲ ಅಂತ ಹೇಳ್ತಾರೆ. ಇರಿ ಒಂದು ನಿಮಿಷ, ಕುರಿಗೆ ಬಲಿ ಕೊಡಬೇಕಾದ್ರೆ ಯಾವ ರೀತಿ ಆ ಸಾಂಗ್ ಹಾಕ್ತಾರೆ ಆ ಸಾಂಗ್ ಹಾಕಿ ಅಂತ ಹೇಳಿ ಡ್ಯಾನ್ಸ್ ಆಡ್ಕೊಂಡು ಹೋಗಿ ರೋಹಿಣಿ ಅವ್ರಿಗೆ ಮಾವನಿಗೆ ಹಾರ ಹಾಕ್ತಾನೆ. ಹಾರ ಹಾಕಿ ಸರಿ ನಾವು ಇನ್ನು ಹೊರಡ್ತೀರಿ ಅಂತ, ಓಕೆ ಒಳ್ಳೇದಾಗಲಿ ಅಂತ ರೋಹಿಣಿಯವ್ರ ಮಾವ ಅಂತಾನೆ. ಆಗ ಈ ಕಡೆ ಮೀನಾ, ನಾವು ಈಗ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿರೋದು ಅಂದಾಗ ಓಂ ಶಕ್ತಿ ದೇವಸ್ಥಾನಕ್ಕೆ ಅಂತ ಮೀನಾ ಅಂತಾಳೆ. ಅಲ್ಲಿ ಕುರಿ ಬಲಿ ಏನಾದರೂ ಕೊಡ್ತಾರೆ ಅಂದಾಗ ಹ್ಞೂ ರೀ ಕೊಡ್ತಾರೆ ಅಂತ ಮೀನಾ ಅಂತಾಳೆ. ಕುರಿ ಬಲಿ ಬೇಡ, ಅಲ್ಲಿ ನರ ಬಲಿ ಕೊಡೋಣ ಅಂಥೇಳಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಶಾಂತಿ ರೋಹಿಣಿ ಮತ್ತು ಮನೋಜಿಗೆ ಒಳ್ಳೇದಾಗಲಿ ಅಂತೇಳಿ ಪೂಜೆ ಇಟ್ಕೊಂಡಿರ್ತಾಳೆ. ಈ ಕಡೆ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಈ ಕಡೆ ಪೂಜಾರಿಗಳು, ಅಮ್ಮ ನಾನು ನಿಮಗೆ ಯಾವ ರೀತಿ ಹೇಳ್ಕೊಡ್ತೀನೋ ಅದೇ ರೀತಿ ಹೇಳಿ, ನಾನು ಹೇಳ್ದಾಗೆಲ್ಲ ನಾನು ಯಾವ ವಸ್ತು ಹೇಳ್ತೀನೋ ಆ ವಸ್ತುಗಳನ್ನು ಅಗ್ನಿಕುಂಡಕ್ಕೆ ಹಾಕ್ತಾ ಇರಬೇಕು ಅಂತ ಹೇಳಿದಾಗ, ಸರಿ ಸ್ವಾಮಿ ಆಯಿತು ಅಂತ ಹೇಳಿ ಅವ್ರು ಹೇಳ್ಕೊಟ್ಟಂಗೆ ಈ ಕಡೆ ಶಾಂತಿ ಹೇಳ್ತಾ ಇರ್ತಾಳೆ. ಮತ್ತು ಅಗ್ನಿಕುಂಡಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ, ಅದ್ರ ತಕ್ಕಂಗೆ ಅಗ್ನಿಕುಂಡಕ್ಕೆ ಅದನ್ನೆಲ್ಲ ಹಾಕ್ತಾ ಇರ್ತಾಳೆ. ಅಮ್ಮ ಮೆಣಸಿನ್ಕಾಯಿ ಹಾಕಿ ಅಂದಾಗ ಮೆಣಸಿನ್ಕಾಯಿನ ಹಾಕಿ ನಿಮ್ಮ ಮನಸ್ಸಲ್ಲಿ ನೀವು ಏನು ಬೇಕೋ ಅದನ್ನು ಬೇಡ್ಕೊಳ್ಳಿ, ಖಂಡಿತವಾಗ್ಲೂ ಆ ತಾಯಿ ನಿಮಗೆ ಮಾಡಿಕೊಡ್ತಾಳೆ ಅಂತ ಹೇಳಿ ಅಂದಾಗ ಮೆಣಸಿನ್ಕಾಯನ್ನು ಹಾಕಿ ಶಾಂತಿ ಮನಸ್ಸಲ್ಲೇ ಬೇಡ್ಕೊತಾ ಇರ್ತಾಳೆ. ಅದೇ ಟೈಮಿಗೆ ಪೂಜಾರಿಗಳು, ಅಮ್ಮ ಇದೆಲ್ಲ ಮುಗೀತು, ಈಗ ನಾವು ದೇವರಿಗೆ ಅಲಂಕಾರ ಮಾಡಿ ಅದಾದಮೇಲೆ ಮಂಗಳಾರತಿಗೆ ನಿಮ್ಮನ್ನು ಕರಿತೀರಿ, ಆಗ ಬನ್ನಿ ಅಂತ ಹೇಳ್ತಾರೆ.
ಇದನ್ನು ನಿಮ್ಮ ಮಗನ ಹಣೆಗೆ ಇಡಿ ಅಂತ ಹೇಳಿ ಸ್ವಾಮಿಗಳು ಕೊಡ್ತಾರೆ.
ಸರಿ ಸ್ವಾಮಿ ಆಯಿತು ಅಂತ ಹೇಳಿ ಶಾಂತಿನೂ ಸಹ ಸುಮ್ಮನೆ ಆಗ್ತಾಳೆ. ಇನ್ನೊಂದು 5 ನಿಮಿಷ ಬಿಟ್ಟು ಸ್ವಾಮಿಗಳು ಬಂದು ಶ್ರೀರಕ್ಷೆ ಅಂದರೆ ದೇವರ ಕುಂಕುಮನ ಕೊಡ್ತಾರೆ. ಈ ಕಡೆ ರಂಗನಾಥ್ ಏನೇ ಬೇಡ್ಕೊಂಡೆ ಅಂದರೆ, ನನ್ನ ಮಗನಿಗೆ ಮೋಸ ಮಾಡಿದವ್ರು ಇದು ಹೆಂಗೆ ನೆಮ್ಮದಿಯಾಗಿರ್ತಾರೆ, ಅವರು ಈ ಮೆಣಸಿನ್ಕಾಯಿ ಚಿಟ್ಪಾಟ ಅಂದಂಗೆ ಅವರು ಒಂದು ಚಿಟ್ಪಾಟ ಚಿಟ್ಪಾಟ ಅನ್ಬೇಕು, ನನ್ನ ಮಗನಿಗೆ ಯಾರ್ಯಾರು ಕೆಟ್ಟದ್ದು ಮಾಡಿದಾರೋ ಅವ್ರಿಗೆಲ್ಲ ಹಾಳಾಗಿ ಹೋಗ್ಬಿಡ್ಬೇಕು ಅಂತ ಹೇಳಿ ಬೇಡ್ಕೊತಾ ಇದ್ದೀನಿ ಅಂತಾರೆ.
ಮೀನಾ ಮತ್ತು ಸೂರ್ಯ ಬರ್ತಾರೆ. ನೋಡು ಕಣೆ, ನೀನು ಇನ್ನೊಂದು ಮಗ ಬಂದ, ಅವನಿಗೂ ಒಂದು ಸ್ವಲ್ಪ ರಕ್ಷಣೆ ಇಟ್ಬಿಡು ಅಂದಾಗ, ಹ್ಞೂ ನಾನು ಯಾಕೆ ಇಡಲಿ, ನೀವು ಇಡಿ, ನಾನು ನನ್ನ ಸೊಸೆಗೆ ಇಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ, ನಿನ್ನ ಸೊಸೆಗೆ ಇಡ್ತೀಯ ಸಕ್ಕರೆ, ನಿನ್ನ ಸೊಸೆ ಬಣ್ಣ ಬಯಲಾಗೋ ಟೈಮ್ ಬಂತು ಅಂತ ಹೇಳಿ ಸೂರ್ಯ ಅಂತಾನೆ. ಆ ಥರ ಅಂದ ತಕ್ಷಣವೇ ಈ ಕಡೆ ರೋಹಿಣಿ ಶಾಕ್ ಆಗೋಗ್ತಾಳೆ. ನೀನೇನೋ 24 ಗಂಟೆ ಅವ್ರು ಇವ್ರನ್ನ ಕಾಪಾಡ್ತಾರೆ, ಇವ್ರು ಅವ್ರನ್ನ ಕಾಪಾಡ್ತಾರೆ ಅಂತ ಬಡ್ಕೊತಾನೆ ಇರ್ತೀಯಲ್ಲೋ, ಏನೋ ಆಗಿದೆ ನಿನಗೆ, ಇದನ್ನು ಬಿಟ್ಟರೆ ಬೇರೆ ಕೆಲಸನೇ ಇಲ್ವೇನೋ ನಿನಗೆ ಅಂತ ಹೇಳಿ ಮನೋಜ ಅಂತಾನೆ. ಈ ಕಡೆ ಸೂರ್ಯ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಪ್ಪ ಹೇಳ್ತೀನಿ ಅಂತ ಹೇಳಿ ಇಂದಿಲ್ಲ ಅಂತ ಇರ್ತಾನೆ. ಈ ಕಡೆ ಶಾಂತಿ, ಏನಾಯಿತು ನಿನಗೆ, ಯಾಕೋ ಈ ಥರ ಆಡ್ತಾ ಇದೆಯಾ ಅಂದಾಗ, ಅವ್ನ್ದು ಯಾವಾಗಲೂ ಇದೆ ಅಲ್ಲಮ್ಮ, ನಿನ್ಗೆ ಗೊತ್ತಲ್ಲಮ್ಮ, ಏನೋ ವಿಷಯ ಅಂತ ಹೇಳು, ಯಾಕೋ ಈ ಥರ ಆಡ್ತಾ ಇದೆಯಾ, ಏನಾಯಿತು ನಿನಗೆ ಅಂದಾಗ ಸೂರ್ಯ ಹೇಳ್ತೀನಿ ಕೇಳಪ್ಪ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ರೋಹಿಣಿ ಸತ್ಯನೆಲ್ಲ ಒಂದು ಕವನ ರೂಪದಲ್ಲಿ ಹೇಳ್ತಾನೆ. ನಮ್ಮಲ್ಲೇ ಇಲ್ದೇ ಇರೋ ಸುಳ್ಳೆಲ್ಲ ಹೇಳಿ ಹೊಸ ಹೊಸ ಜನಗಳನ್ನ ನಮ್ಮ ಮಧ್ಯೆ ಬಿಟ್ಟು ಹೊಸ ಹೊಸ ಸಂಬಂಧಗಳನ್ನ ರಚನೆ ಮಾಡಿ ಅಂಗೈಯಲ್ಲೇ ಇರೋ ಬರೋ ದೇಶನೆಲ್ಲ ತೋರಿಸಿರುವಂತಹವಳು ಸತಿ ಶಿರೋಮಣಿ ಅಂತ ಹೇಳ್ತಾಳೆ ರೋಹಿಣಿ ಬಗ್ಗೆ. ಈ ಕಡೆ ರೋಹಿಣಿ, ರೀ ಹುಚ್ಚಿಡಿದಿದ್ಯಾ ನಿಮಗೆ ಅಂತ ಅಂತಾರೆ. ಅದಕ್ಕೆ ಮೀನಾ ಏನು ಬಾಯಿ ಬಿಗಿಡ್ದು ಮಾತಾಡಿ ಅಂತ ಹೇಳಿ ರೋಹಿಣಿಗೆ ವಾರ್ನ್ ಮಾಡ್ತಾಳೆ ಮೀನಾ. ನೀನು ಗಂಡ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇರೋದು ಅಂತ ಹೇಳಿ ರೋಹಿಣಿ ಅಂತಾಳೆ. ಆಗ ಸೂರ್ಯ, ಮಿಸ್ಸಸ್ ಸುಂದರಿ ಆಗೋಳು ಮಿಸ್ಸಾಗಿ ನಮ್ಮ ಅಣ್ಣನಿಗೆ ಮಿಸ್ಸಸ್ ಆಗೋಗ್ಬಿಟ್ಟಿದ್ಯಾ, ಹುತ್ತದಲ್ಲಿರೋ ಬುಸು ಬುಸು ಅಂತ ಹೇಳಿ ಹೇಳ್ತಾನೆ. ಯಾಕ್ರಿ ಏನು ಬಂದಿರೋಗಿರೋದು ನಿಮಗೆ, ನಾನೆಲ್ಲ ಬುಸ್ ಬುಸ್ ಅಂತೆಲ್ಲ ಮಾತಾಡ್ತಾ ಇದ್ದೀರಾ, ಇದೆಲ್ಲ ಸರಿನಾ ಮೀನಾ ಅವರೇ ಅಂತ ಹೇಳಿ ಮೀನಾನ ಕೇಳ್ತಾಳೆ. ಈ ಕಡೆ ಶಾಂತಿ, ಏನೋ ಆಗಿದೆ ನಿನಗೆ, ಯಾಕೋ ಅವಳನ್ನ ಅಂತ ಇದೆಯಾ, ಏನು ಮನೇಲಿರೋ ಗಂಡ ಸರಿಲ್ಲ ಅಂದರೆ ಬೇರೆ ಹೆಣ್ಮಕ್ಳನ್ನೆಲ್ಲ ಅಂದ್ರಂತ ಆ ಥರ ಆಯಿತು, ಅವಳು ಯಾವ ಥರ ನಿನ್ನ ವಿಚಾರಕ್ಕೆ ಬರ್ತಾಳಾ, ಇಲ್ಲ ಅಲ್ಲ, ಮತ್ತು ನೀನು ಯಾಕೆ ಅವಳ ವಿಚಾರಕ್ಕೆ ಬರ್ತಾ ಇದೆಯಾ ಅಂತ ಹೇಳಿ ಶಾಂತಿ ಅಂತಾಳೆ. ದೇವ್ರ ಮುಂದೆ ನಿಂತ್ಕೊಂಡು ಎಂಥ ಮಾತು ಅಂದ್ಬಿಟ್ಟೆ ಸಕ್ಕರೆ, ಪೌಡ್ರಮ್ಮನ್ನ ಕಂಡೋರು ಅಂತ ಹೇಳ್ಬಿಟ್ಟಲ್ಲ ನೀನು ಅಂತ ಹೇಳಿ ಸೂರ್ಯ ಅಂತಾನೆ. ಏನೋ ತರಲೆ ಇದು, ಬರೋದು ಬಂದಿದ್ಯಾ, ದೇವ್ರ ಮುಂದೆ ನಿಂತ್ಕೊಂಡು ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿರಿ, ಏನೇನೋ ಮಾತಾಡ್ತಾ ಇದೆಯಲ್ಲರೋ ಅಂದಾಗ ಸೂರ್ಯ ಅಂತಾನೆ, ಅಪ್ಪ ಒಳ್ಳೆಯವರು ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳೋ ಅವಶ್ಯಕತೆ ಇಲ್ಲಪ್ಪ, ದೇವರು ನಮಗೆ ದೇವ್ರ ಮನೇಲೋ ಅಡುಗೆ ಮನೇಲೋ ಎಲ್ಲಾದರೂ ಒಂದು ಕಡೆ ತೋರಿಸ್ತಾ ಇರ್ತಾನೆ ನಮಗೆ, ತಪ್ಪು ಮಾಡಿರೋರು ಬೆಳ್ಳುಳ್ಳಿ ಥರ ಆಗೋಗ್ಬಿಡ್ಬೇಕು ಅಷ್ಟೇ ಅಂತ ಹೇಳಿ ಸೂರ್ಯ ಅಂತಾನೆ. ಅಲ್ವಾ ಮೇಡಮ್ನವರೇ ಅಂತ ಹೇಳಿ ರೋಹಿಣಿಗೆ ಹೇಳ್ತಾರೆ. ನನಗೆ ಯಾಕ್ರಿ ಹೇಳ್ತಾ ಇದ್ದೀರ ಅಂತ ರೋಹಿಣಿ ಅಂದರೆ, ಯಾಕಂದರೆ ನೀನು ದೊಡ್ಡ ಸುಳ್ಳು ಪುರ್ಕಿ ಅದಕ್ಕೋಸ್ಕರ ಅಂತ ಹೇಳಿ ಸೂರ್ಯ ಅಂತಾನೆ. ಏ ಸೂರ್ಯ ಅಂತ ಹೇಳಿ ಜೋರಾಗಿ ಕರಿತಾನೆ. ಬಿ ರೋಹಿಣಿ ಅಂತ ಹೇಳಿ ಸೂರ್ಯ ಅಂತಾನೆ. ಸಿ ಮನೋಜ ಅಂತ ಹೇಳಿ ಈ ಕಡೆ ಮನೋಜ ಅಂತಾನೆ.
ಏ ಏನೋ ಆಗಿದೆ ನಿನಗೆ, ಯಾಕೋ ಈ ಥರ ನಾಯಿ ಕೈಯಲ್ಲಿ ಕಚ್ಕೊಂಡ್ರೋರ್ ಥರ ಆಡ್ತಾ ಇದ್ಯಾ, ಏನೋ ಆಗಿದೆ ನಿನಗೆ ಅಂತ ಹೇಳಿ ಮನೋಜ ಅಂತಾನೆ. ಅದಕ್ಕೆ ಸೂರ್ಯಲು ನಾಯಿ ಕೈಯಲ್ಲೆಲ್ಲ ಕಣೋ, ಹಾವಿನ ಕೈಯಲ್ಲಿ ಕಚ್ಕೊಂಡಿರೋದು ನಾವು, ಆ ವಿಷ ಸರ್ಪ ಬೇರೆ ಯಾರೂ ಇಲ್ಲ, ನೀನು ಹೆಂಡ್ತೀನಿ ಅಂತ ಹೇಳಿ ಸೂರ್ಯ ಅಂತಾನೆ. ಈ ಕಡೆ ಮೇಕೆ ಮಂಜಣ್ಣ ಅಂದ ತಕ್ಷಣವೇ ರೋಹಿಣಿ ಮಾವ ಅಂತ ಹೇಳ್ಕೊಂಬಂದಿರೋರು ಬಂದು ಸೂರ್ಯ ಮತ್ತು ಮೀನಾ ಪಕ್ಕದಲ್ಲಿ ನಿಂತ್ಕೊತಾರೆ. ಅವ್ರು ಬಂದು ನಿಂತ್ಕೊಂಡಿದ ತಕ್ಷಣವೇ ಈ ಕಡೆ ರೋಹಿಣಿಗೆ ಫುಲ್ಲು ಶಾಕ್ ಆಗೋಗುತ್ತೆ. ಮನೆಯವರೆಲ್ಲನೂ ತುಂಬ ಖುಷಿಯಾಗಿರ್ತಾರೆ ಅವ್ರ ಮಾವನ ನೋಡಿ. ಅಯ್ಯೋ ಏನಿದು, ಇವರು ಬೇರೆ ಬಂದಿದ್ದಾರೆ, ಏನಾದರೂ ಮಾಡಿ ನಾಟಕ ಮಾಡಿ ಅವ್ರನ್ನ ಇಲ್ಲಿಂದ ಕಳಿಸ್ಬಿಡ್ಬೇಕು ಅಂತ ಹೇಳಿ, ಬನ್ನಿ ಮಾವ, ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ, ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ ಅಂತ ಹೇಳಿ ರೋಹಿಣಿ ಅಂತಾಳೆ. ಅದೇ ಟೈಮ್ಗೆ ಶಾಂತಿ, ಬನ್ನಿ ಬೇಗ್ರೆ, ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ, ನವರಾತ್ರಿ ಟೈಮಲ್ಲೇ ಬಂದಿದ್ದೀರಾ, ಒಳ್ಳೇದಾಯಿತು, ಒಳ್ಳೆ ಟೈಮಿಗೆ ಬಂದ್ರಿ, ಬನ್ನಿ ಅಂತ ಹೇಳಿ ಶಾಂತಿ ಅಂತಾಳೆ. ಈ ಕಡೆ ಮನೋಜ, ಓ ನಾನು ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದೀನಿ ಅಂಥೇಳಿ ನನಗೆ 30 ಲಕ್ಷ ಕೊಡೋಕೆ ಬಂದಿದ್ದೀರ ತಾನೇ ನೀವು ಅಂತ ಹೇಳಿ ಮನೋಜ ಅಂತಾನೆ. ಮನೋಜ ಆ ಥರ ಅಂದ ತಕ್ಷಣ ಸೂರ್ಯಗೆ ತುಂಬಾ ನಗು ಬಂದು ಜೋರಾಗಿ ನಗ್ತಾ ಇರ್ತಾನೆ. ಈ ಕಡೆ ಮನೋಜ, ಏ ಯಾಕೋ ಏನಕ್ಕೋ ನಗ್ತಾ ಇರೋದು, ಬಾಯಿ ಮುಚ್ಕೊಂಡು ಸುಮ್ಮನಿರೋ ಅಂತ ಹೇಳಿ ಸೂರ್ಯನ ಬೈತಾನೆ. ಅವರು ಕಕ್ತಾರೆ, ನೀನು ಕಕ್ಕಿಸ್ಕೊಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಈ ಕಡೆ ಮನೋಜ್, ಅಮ್ಮ ನಮ್ಮ ದಿನೇಶ್ ಮಾವ ಅಪರೂಪಕ್ಕೆ ಬಂದಿದ್ದಾರೆ, ಅವ್ರು ಕಾಫಿ ಕೊಡೋಣ ಅಂದರೆ ಇಲ್ಲಿ ಕಾಫಿನೇ ಇಲ್ವಲ್ಲ ಈ ದೇವಸ್ಥಾನದಲ್ಲಿ ಅಂದಾಗ, ಕಾಫಿ ಯಾಕೋ ದೇವಸ್ಥಾನದಲ್ಲಿ ಪ್ರಸಾದ ಇದೆ ಕೊಡೋಣ ಬನ್ನಿ, ಚಾಪೆ ಹಾಕ್ತೀನಿ ಕುತ್ಕೋ ಬನ್ನಿ ಬೀಗ್ರೆ ಅಂತ ಹೇಳಿ ಕರೀತಾರೆ. ನಮಗೇನು ಬೇಡಪ್ಪ, ನಾನು ಹೊರಡ್ತೀನಿ, ನಮ್ಮನ್ನು ಬಿಟ್ಬಿಡ್ರಿ ಸೂರ್ಯ ಅಂತ ಹೇಳಿ ಅಂದಾಗ, ಈ ಕಡೆ ಮನೋಜ, ಅಲ್ಲ ಮಾವ, ನಾನು ನಿಮ್ಮ ಅಳಿಯ, ಇವಳು ನಿನ್ನ ಮಗಳು, ಇವಳಿಗೆ ಹೇಳಬೇಕು, ಅವನಿಗೆ ಯಾಕೆ ಹೇಳ್ತಾ ಇದ್ದೀರಾ ಅಂತಂದಾಗ, ಯಾಕಂದರೆ ಕರ್ಕೊಂಬಂದಿರೋದೇ ಅವ್ರನ್ನ ನಾನಲ್ವಾ ಅಂತ ಹೇಳಿ ಸೂರ್ಯ ಅಂತಾನೆ. ನೀನು ಕರ್ಕೊಂಬಂದಪ್ಪ ಸೂರ್ಯ ಅಂದಾಗ, ಹೌದಪ್ಪ ನಾನೇ ಕರ್ಕೊಬಂದೆ ಅಂತಂದಾಗ, ನಿನಗಿಲ್ಲಿ ಇವರು ಎಲ್ಲಿ ಸಿಕ್ಕಿದ್ರು ಅಂತ ಹೇಳಿ ರಂಗನಾಥ್ ಕೇಳ್ತಾನೆ. ಅದನ್ನು ಅವ್ರ ಬಾಯಿಂದನೇ ಕೇಳ್ತಾರೆ. ಅದಕ್ಕೂ ಮುಂಚೆ ಕಿವಿಲಿ ಏನಾದ್ರು ಗುಗ್ಗೆ ಪಗ್ಗೆ ಇದ್ದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ದಯವಿಟ್ಟು ಕೇಳಿ. ಅದು ಹೇಳೋಷ್ಟರಲ್ಲಿ ಇವರು ಹೃದಯ ಅದೆಷ್ಟು ಜೋರಾಗಿ ಓಡ್ಕೊಳ್ಳುತ್ತೋ ಅಂತ ಹೇಳಿದಾಗ, ಅಯ್ಯೋಪ್ಪ ಸುಮ್ಮನೆರಪ್ಪ, ಭಯ ಇಳಿಸ್ಬೇಡ ಸೂರ್ಯ ಅಂತ ಹೇಳಿ ಈ ಕಡೆ ಸೂರ್ಯನ ಅಂತಾನೆ. ಅದಕ್ಕೆ ರೋಹಿಣಿ, ರೀ ಏನು ರೀ ಅಂದ್ಕೊಂಡಿದ್ದೀರಾ ನೀವು ನಮ್ಮ ಮಾವನ, ನಮ್ಮ ಮಾವ ಏನು ಅಷ್ಟೊಂದು ಚೀಪ್ ಏನ್ರಿ, ಬನ್ನಿ ಮಾವ, ಇವನು ಸರಿಯಿಲ್ಲ, ಇವನು ದೊಡ್ಡ ಕುಡುಕ, ಇವನು ಸುಮ್ಮ ಸುಮ್ಮನೆ ಇಲ್ದಿರೋ ಜಗಳೆಲ್ಲ ತೆಗಿತಾ ಇರ್ತಾನೆ, ಬನ್ನಿ ನಾವು ನೀವು ಈ ಕಡೆ ಬನ್ನಿ ಅಂತ ಹೇಳಿ ರೋಹಿಣಿ ಸೈಡಲ್ಲಿ ಕರ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ, ಅವರು ಹೋದರೆ ಅಮ್ಕೊಂಬಿಡಲ್ವ ಹಂಗೆ, ಅವ್ರನ್ನ ಬಿಡೋರು ಯಾರು ಅವ್ರು ಹೋದರೆ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಅಯ್ಯೋ ನಿನಗೇನು ದೊಡ್ಡವರು ಚಿಕ್ಕವರು ನಯ ವಿನಯ ಅನ್ನೋದು ಇಲ್ಲವೇ ಇಲ್ವೇನೋ ನಿನಗೆ, ಏನೋ ಈ ಥರ ಮಾತಾಡ್ತಾ ಇದೆಯಾ ಅಂತ ಹೇಳಿ ಶಾಂತಿ ಅಂತಾನೆ. ಅದಕ್ಕೆ ಸೂರ್ಯ, ಈಗ ಚಿಕ್ಕವರು ದೊಡ್ಡವರು ಯಾವುದೂ ಇಲ್ಲ ಸಕ್ಕರೆ, ದೊಡ್ಡವರೆಲ್ಲ ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಂಡಿದ್ದಾರೆ, ಚಿಕ್ಕವರೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿಕೊಂಡು ಜನನ ಯಾಮಾರಿಸ್ತಾ ಇದ್ದಾರೆ ಅಲ್ವಾ ಗುಂಗುರಿ ಅಂತ ಹೇಳಿ ರೋಹಿಣಿನ ಅಂತಾನೆ. ಅಮ್ಮ ಇವನು ನಮ್ಮ ಬಿಸ್ನೆಸ್ಗೆ ಕಲ್ಲಾಕೋ ಕೆಲಸ ಮಾಡ್ತವನಮ್ಮ ಅಂತ ಹೇಳಿ ಶಾಂತಿಗೆ ಮನೋಜ ಅಂತಾನೆ. ಈ ಕಡೆ ರೋಹಿಣಿ ಸಹ ಹೌದು ಹೌದು, ಇವರು ನಾವು ಎಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿಬಿಡ್ತಿರೋ ಅಂತ ಹೊಟ್ಟೆ ಉರಿ ಗಂಡ ಹೆಂಡ್ತಿಗೆ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಮಾವ ಬನ್ನಿ ಬನ್ನಿ, ನೀವು ಫಸ್ಟ್ ಮೊದಲು ಇಲ್ಲಿಂದ ಓಡಿ ಅಂತ ಹೇಳಿ ರೋಹಿಣಿ ಅಂತ ಇರ್ತಾಳೆ. ಈ ಕಡೆ ಸೂರ್ಯ ಹೊರಡೋಕೆಲ್ಲ ಬಿಡೋದಿಲ್ಲ, ಅವ್ರು ಇಲ್ಲೇ ಇರ್ತಾರೆ ಅಂತೇಳಿ ಸೂರ್ಯ ಅಂತಾನೆ. ಅವ್ರು ಯಾವ ಕೆಲಸದ ಮೇಲೆ ಬಂದಿದ್ದಾರೋ ಏನೋ ಮಾವ, ನೀವು ಫಸ್ಟ್ ಇಲ್ಲಿಂದ ಓಡಿ ಅಂತ ಹೇಳಿ ರೋಹಿಣಿ ಅಂತಾಳೆ. ಇಲ್ಲ ಅವ್ರು ಹೊರಡಲ್ಲ ಅಂತ ಹೇಳಿ ಸೂರ್ಯ ಅಂತಾನೆ. ಮಾವ ನೀವು ಮೊದಲು ಇಲ್ಲಿಂದ ಹೊರಡಿ ಫಸ್ಟು ಅಂತ ಹೇಳಿ ರೋಹಿಣಿ ಅಂತಾಳೆ. ಹೋಗಲ್ಲ ಅಂತ ಹೇಳಿದ್ರಲ್ವ ಅಂತ ಹೇಳಿ ಸೂರ್ಯ ಅಂತಾನೆ. ಅದೇ ಟೈಮ್ಗೆ ಅವ್ರ ಮಾವ ಎತ್ಕೊಂಡು, ಅಯ್ಯೋ ಮುಚ್ಚಮ್ಮ ಬಾಯಿ ಸಾಕು, ಯಾರಮ್ಮ ನಿಮ್ಮ ಮಾವ, ನಿಲ್ಸಮ್ಮ ಮಾವ ಮಾವ ಅನ್ನೋದನ್ನ ಮೊದಲು ನಿಲ್ಲಿಸು ನೀನು ಅಂತ ಹೇಳಿ ಅವ್ರ ಮಾವ ಅಂತಾನೆ. ಆ ಥರ ಅಂದ ತಕ್ಷಣವೇ ಮನೇಲಿರೋರೆಲ್ಲ ತುಂಬಾ ಶಾಕ್ ಆಗೋಗ್ತಾರೆ. ಈ ಕಡೆ ರಂಗನಾಥ್, ಯಾಕಪ್ಪ ಏನೇನೋ ಮಾತಾಡ್ತಾ ಇದ್ದೀರಾ, ಏನಾಯಿತು ನಿಮಗೆ ಅಂತ ಹೇಳಿ ಅಂದಾಗ, ರೋಹಿಣಿ ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಅವ್ರ ಮಾವ ಅಂತಾನೆ. ಮಾವ ನೀವೇನು ಮಾತಾಡಬೇಡ್ರಿ ಇಲ್ಲಿ, ಇವಾಗೇನು ಮಾತಾಡೋದು ಬೇಡ, ಇಲ್ಲ ನಾಳೆ ಮಾತಾಡೋಣ ಅಂತ ಅಂದಾಗ, ಯಾಕಮ್ಮ ನಾಳೆ ಮಾತಾಡೋದು, ಕರ್ಕೊಂಡೋಗಿ ಏನು ಇನ್ನೂ ಒಂದು ಸ್ವಲ್ಪ ದುಡ್ಡು ಕೊಟ್ಟು ಏನಾದರೂ ಒಂದು ಹೇಳಿ ಆ ಕತೆ ಈ ಕತೆ ಎಲ್ಲ ಕಟ್ಟಿ ನಾಳೆ ಇನ್ನೊಂದು ಸ್ಟೋರಿನ ಹೇಳೋಕ ಅಂತ ಹೇಳಿ ಸೂರ್ಯ ಅಂತಾನೆ. ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಿನಗಿನ್ನೂ ಗೊತ್ತಿಲ್ಲ ಅಂತ ಹೇಳಿ ರೋಹಿಣಿ ಅಂತಾಳೆ. ನನ್ನ ಗಂಡನ ನೀನು ತಾನು ಅಂತ ಮಾಡ್ರೆ ನಾನು ಯಾವ ಹಂತಕ್ಕೆ ಹೋಗ್ತೀನಿ ಅಂತೇಳಿ ನನಗೂ ಗೊತ್ತಿಲ್ಲ ಅಂತ ಹೇಳಿ ಮೀನಾ ಅಂತಾಳೆ. ಈ ಕಡೆ ಇವ್ರು ಮಾತಾಡೋ ಟೈಮಿಗೆ ರಂಗನಾಥ್, ಒಂದೆರಡು ನಿಮಿಷ ಸುಮ್ಮನೆ ಇರ್ತೀರಾ ನೀವು, ಅಲ್ಲ ರೀ ನೀವು ದಿನಕ್ಕೆ ದಿನ ದಿನಕರಲ್ವಾ ಅಂತಂತಾನೆ. ಅದಕ್ಕೆ ರೋಹಿಣಿ ಮಾವ, ಅಲ್ಲ ಸ್ವಾಮಿ, ನನ್ನ ಹೆಸರು ಮಂಜ ಅಂತೇಳಿ, ಕುರಿ ಮಂಜ ಅಂಥೇಳಿ ಎಲ್ಲರೂ ನನ್ನನ್ನು ಕರೆಯೋದು, ನಾನು ಕುರಿ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಅಂತ ಹೇಳಿ ಮಂಜ ಅಂತಾನೆ. ಕುರಿ ಮೇಕೆ ಮಾರೋದು ನನ್ನ ಕುಲ ಕಸುಬು ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಇವ್ರೇನೋ ತೊಂದರೆಲಿದ್ದಾರೆ ಅಂಥೇಳಿ ಅವ್ರಿಗೆ ಸಹಾಯ ಮಾಡೋಕ್ಕೆ ನಾನು ಬಂದೆ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಇದನ್ನು ಶಾಂತಿ ಯಾವ ರೀತಿ ತೊಗೊತಾಳೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಅಪ್ಡೇಟ್ ಮಾಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.